ಇದೇನ ಸಭ್ಯತೆ, ಇದೇನ ಸಂಸ್ಕೃತಿ, ಇದೇನ ಇಂದು ಸತ್ಯತೆ, ಇದೇನ ನಮ್ಮ ಜಾಗೃತಿ ಎಂದು ನೊಂದು ಕೇಳುತ್ತಿಹಳು ನಮ್ಮ ತಾಯಿ ಭಾರತಿ.
ಬರಂಗ ಇಲ್ರಿ, ನಮ್ಮ ಓಣಿಗೆ ಬರಂಗಿಲ್ರಿ ನಿಮ್ಮ ಮೆಂಬರ್.
ಅದು ಅವ್ರ ಒಟ್ಟಿಗೆ ಅನ್ನ ಉಂಡಾರ ತಿಳ್ಕೊಬೇಕ್ರಿ. ನಮಗಷ್ಟು ತಲಿ ಹಾಪಾಗೈತಿ.
ಕೈ ಹಿಡ್ಕೊಂಡು ಅಡ್ಡಾಡ್ಬೇಕ್ರಿ ನಮ್ಮ ಹುಡುಗಿ ನಾವು.
ಹೇಳಿದ್ರೆ ನಿಮಗೆ ಯಾರು ಬಾ ಅಂದ್ರೆ ಪಂಚಾಯತಿಗೆ, ನಿಮ್ಗೆ ಯಾರು ಬೇಡ ಅಂದ್ರೆ ನಾವು ಬರ ಮಟ
ರೊಕ್ಕ ಇಲ್ಲ ಅಂತ ಹೇಳ್ತಾರ್ರಿ ಪಂಚಾಯತ್ಯಾಗ, ಅಲ್ಲಿ ಗೆಬ್ರಾಕ.
ಪಂಚಾಯತಿ ಕಿಲಿ ಹಾಕ್ತೇವೆ ನಾವು.
ಏನಾಗೈತಮ್ಮ ನಿಮ್ ಸಮಸ್ಯೆ ಏನಾಗೈತಿ ಇಲ್ಲಿ?
ನೋಡ್ರಿ ಇಲ್ಲಿ, ಇದ್ರಾಗ ಹೆಂಗ್ ಅಡ್ಡಾಡ್ಬೇಕು? ಅಡ್ಡಾಡ ಹಂಗೈತೇನ್ರಿ ಇದು ರೋಡ್? ಅವ್ರ ಮನಿ 3 ತಿಂಗಳಾತು. ಇದನ್ನ ಕೆಬ್ರಿದ್ರು ಕೈ ಬಿಟ್ರು. ಇಲ್ಲಿ ಅಡ್ಡಾಡ್ಬೇಕು ಹೆಂಗ್ ನಾವು? ಮನಿಗೆ ಹೋಗೋದ್ ಹೆಂಗ, ಬರೋದ್ ಹೆಂಗ? ನೋಡ್ರಿ ಅದನ್ನ ನೋಟು, ಅದನ್ನ ತಕ್ಕೋರಿ, ಅದನ್ನ ತಕ್ಕೋರಿ. ಕೆಳಗ್ ಬಾ.
ನೋಡ್ರಿ ಇವರೆಲ್ಲ 75, 76, 77 ವಯಸ್ಸಿನವ್ರಿಗೆ ಇವ್ರ.
ಆ ಬಾಗಿಲು. ಅಡ್ಡಾಡ್ಬೇಕು ಹೆಂಗ್ರಿ ನಾವು?
ಅಡ್ಡಾಡ್ಬೇಕು ಅವರು.
ಅಡ್ಡಾಡಕ್ ದಾರಿ ಇಲ್ಲ ನಮ್ಗ. ಗೆಬ್ರಿದ್ರು ಬಿಟ್ರು.
ಯಾರು ಹೆದರಂತದ್ ಏನಿಲ್ಲ, ಯಾವ ಬೋಳಿ
ಉದ್ದೇಶಪೂರ್ವಕವಾಗಿ ಬೇಕು ಬೇಕಾ ಬೇಕು.
ಅವ್ರ ರೋಡ್ ಕಾಲ್ ಕೆಲಸ ತಗಲ್ಲ. ಗಟಾರ ನೋಡ್ರಿ ಅಲ್ಲಿ, ಇಲ್ಲಿ ನೋಡ್ತೀರಿ.
ನೋಡ್ರಿ.
ಯಾವಾಗ ಇಲ್ರಿ, ಮಾಡಾಕ ಇಲ್ರಿ, ನೀರು ಹೋಗಂಗಿಲ್ಲ, ಇದನ್ನು ಹೋಗಂಗಿಲ್ರಿ. ಯಾವಾಗ ನೋಡ್ರಿ ಹಿಂಗ ಏಕ ಹಿಂಗ ಇರ್ತೈತಿ. ಬರ್ರಿ ಬೈಲಿ ಒಟ್ಟ ಸಾಕನ್ ಕರಿ ಒಟ್ಟ.
ಏನಾಗ್ಯದಮ್ಮ ಇಲ್ಲಿ? ಏನು ವ್ಯವಸ್ಥೆ ಆಗೈತೆ ನಿಮ್ಗೆ? ಏನು ಅನಾನುಕೂಲತೆ ಆಗೈತೆ?
ಸಾಮನ್ ಕರಿ ಇವ್ರ ಕೈಯಾಗ ಹಿಡ್ಕರಿ.
ನಮ್ಮ ಹುಡುಗಿಗೆ ಕಣ್ ಕಾಣಂಗಿಲ್ರಿ. ಇಲ್ಲೇ ದಾರಿ ಸರಿ ಇಲ್ಲ, ಅಡ್ಡಾಡಕ ದಾರಿ ಇಲ್ರಿ. ಇದ್ರ ಸಮಸ್ಯೆ ಏನ್ ಅನ್ನೋದು ನೀವ ಹೇಳ್ರಿ.
ಚರಂಡಿ ಕ್ಲೀನ್ ಮಾಡಂಗಿಲ್ಲ ಅವ್ರು ಯಾವಾಗ.
ಏನು ನೋಡ್ರಿ, ಕಾಣ್ತೈತಿಲ್ರಿ ಇದು.
ಕರ್ಕೊಂಬರ್ರಿ, ಇದನ್ನ ಯಾವಾಗ ಮಾಡ್ಯಾರ ಕೇಳ್ರಿ.
ಕೇಳ್ರಿ.
ಮಕ್ಕಳೆಲ್ಲ ಮಾತಾಡ್ ಹೋಗ್ತಾರ ಅವ್ರು.
ಮೆಂಬರ್ಗಳು ಹೇಳಿದ್ರಿ ನೀವು?
ಎಲ್ಲಾರ ಹತ್ರ ಯಾರು ಬರಂಗಿಲ್ರಿ.
ಮೆಂಬರ್ ಎಲ್ಲಾರು ಸತ್ತಾರ.
ಬರಂಗ ಇಲ್ರಿ, ನಮ್ಮ ಓಣಿಗೆ ಬರಂಗಿಲ್ರಿ ನಿಮ್ಮ ಮೆಂಬರ್. ನಾವು ಬರ್ಲ್ರಿ ಅವ್ರ, ಅವಾಗ ಹೇಳ್ತೀವಿ ನಾವು.
ಅವತ್ ಬೇರೆ ಐತ್ರಿ.
ಅವಾಗ ಗೊತ್ತೈತ್ರಿ ಏನೈತೆ ಅನ್ನೋದು.
ಬೇಕಂದ್ರ ನಾವ್ ಇದ್ದಲ್ಲಿ ಬರ್ಲಿ, ನಾವ್ ಹೇಳಿದ ಕೆಲಸ ಮಾಡಿ.
ಅಲ್ರಿ, ಇದು ನೋಡ್ರಿ, ನಮ್ಮ ಹುಡುಗಿ ಕಣ್ ಕಾಣತೈತಿ. ಮೊಣಕಾಲ್ ಮಟ ನೀರ್ ನಿಲ್ತೈತ್ರಿ ಇಲ್ಲಿ ನೀರ್ ಬಂದ್ರೆ.
ನಮ್ಗೂ ಎಲ್ಲ ಸಾಕಾಗೈತಿ. ಎಲ್ಲ ಹೇಳಿ ಪಂಚಾಯತ್ಗೆ ಅಡ್ಡಾಡಿ ಅಡ್ಡಾಡಿ.
ಇಲ್ಲ, ಕಳಿಸ್ರಿ.
ಕಳಿಸ್ರಿ.
ಎಲ್ಲ ಇದು ನೋಡಿ, ಇಲ್ಲೇ ನಿಮ್ಮ ಎದುರಿಗೆ ಕಣ್ಣಿಗೆ ಕಾಣ್ತೈತಿ ನೋಡ್ರಿ, ನಾವೇನ್ ಹೇಳತಕ್ಕದ್ದಿಲ್ಲ.
ಓಟ್ ಹಾಕ್ಸ್ಕೊಂಡ್ ಬಂದು ಓಟ್ ಹಾಕ್ಸ್ಕೊಂಡ್ ಹೋದ್ಮೇಲೆ ಮುಗಿತೀವಿ ನಿಮ್ಮ.
ಆತ್ರಿ ಅಷ್ಟ. ಹೊಳ್ಳಿ ಎಲ್ಲದಿರಿ ನೀವು ಅನ್ನಂಗಿಲ್ಲ.
ಇವತ್ತಿಗೆ ನೀವು ಸತ್ತಿರೇ ಅದಿರೇ, ನಿಮ್ಗೆ ಏನ್ ಉಂಡಿರೇ ಉಪವಾಸ ಅಂತ ಯಾವನಾರ
ಬರಂಗಿಲ್ರಿ ಅವ್ರು.
ಅವ್ರ ಮೆಂಬರ್ಗಳು ಅಷ್ಟೇ ತೊಳ್ಕೊಂತಾರೆ.
ಇಲ್ಲ ಐತ್ ನೋಡ್ರಿ ಹುಡುಗಿ.
ಈಕಿನ್ನ ಕೈ ಹಿಡ್ಕೊಂಡ್ ಕರ್ಕೊಂಡ್
ಕೈ ಹಿಡ್ಕೊಂಡು ಅಲ್ಲಿ ಕೈ ಹಿಡ್ಕೊಂಡು ಅಡ್ಡಾಡ್ಬೇಕ್ರಿ ನಮ್ಮ ಹುಡುಗಿ ನಾವು.
ಹೇಳಿದ್ರೆ ನಿಮಗೆ ಯಾರು ಬಾ ಅಂದ್ರೆ ಪಂಚಾಯತಿಗೆ, ನಿಮ್ಗೆ ಯಾರು ಬೇಡ ಅಂದ್ರೆ ನಾವು ಬರೋ ಮಟ
ರೊಕ್ಕ ಇಲ್ಲ ಅಂತ ಹೇಳ್ತಾರ್ರಿ ಪಂಚಾಯತ್ಯಾಗ, ಅಲ್ಲಿ ಗೆಬ್ರಾಕ.
ಪಂಚಾಯತಿ ಕಿಲಿ ಹಾಕ್ತೇವೆ ನಾವು. ಇದ್ರಂತ 190 ಆಗ್ಯಾವ್ರಿ. ನಾವ್ ಇಬ್ರ ಮ್ಯಾಲ್ ಹೋಗ್ಯಾಗ.
ನಾವೆಲ್ಲ ಅಲ್ಲಿ ಅಡ್ಡಾಡಿ ಬಂದೀವ್ರಿ ನಾವು.
ಹೆಣ್ಮಕ್ಳು ಮಾತ್ರ.
ಇವ್ ನಾವ ಇಬ್ರಾರ ನೋಡ್ರಿ ಇದ್ರಾಗ ಎಲ್ಲದ್ರಾಗನು.
ಐತಿ, ನಾವ್ ಹಂಗಾಗಿ
ಯಾಕ ನಮ್ ಹುಡುಗಿ ತೊಂದ್ರೆ ಐತೆ ಅನ್ನೋ ಸಂಕಟಕ್ ನಾವ್ ಅಡ್ಡಾಡ್ತೀವ್ರಿ. ನಾವ್ ಅಷ್ಟೇ ಈಗ ನಿಷ್ಟ್ರು ಬರೋದು, ಯಾರು ಮುಂದಕ್ ಬರಂಗಿಲ್ರಿ ಓಣ್ಯಾಗ. ನಾವ್ ನಿಷ್ಟ್ರ ನೋಡ್ರಿ.
ನಿಷ್ಠರಾಗಿ ಬಂದೇವಿ. ನಾವಿಬ್ರಿಗಾದ್ರೂ ಅವ್ರು ಬಗ್ಗೋದು ಇಲ್ಲ. ನಾವ್ ಹಂಗಾಗಿ ಎಲ್ಲರಿಗಾಗಿದ್ ನಮ್ಗ
ಆಕೈತೆ ನಾವ್ ಸುಮ್ನಾಗೆ ನೋಡ್ರಿ.
ಊರ ಇವಾಗ ಏನ್ ಈ ತೆರಿಗೆ ಕಟ್ತೇವ್ ನಾವು.
ಅವ್ರ ಹೊಟ್ಟಿಗೆ ಅನ್ನ ಉಂಡಾರ ತಿಳ್ಕೊಬೇಕ್ರಿ.
ಮನೆ ತೆರಿಗೆ ಕಟ್ತೇವ್ ನೀವು.
ನಮಗಷ್ಟು ತಲಿ ಹಾಪಾಗೈತಿ.
ಹ್ಞೂನ್ರಿ.
ಚಂದ ಹಿಡ್ಕೊ ಗಟ್ಟ್ಯಾಗ, ಇಲ್ಲಿ ಇಟ್ಕೋ ಇಲ್ಲಿ.
ಹಲೋ.
ಏ ಇಲ್ಲೆಲ್ಲ ಅಲ್ಲ ಅನ್ನಂಗಿಲ್ಲ, ಅಲ್ಲಿ ಅವ್ರು ಕೇಳ್ತಾರ.
ಈ ಕಡೆ ಬರ್ರಿ ಒಂದ್ ಸ್ವಲ್ಪ ತಡ್ರಿ, ತಡ್ರಿ ಒಂದ್ ಸ್ವಲ್ಪ ಬೀಜಕರ್ ಬರ್ಲಿ.
ಏನಾಗೈತಮ್ಮ ನಿಮ್ಗೆ ಸಮಸ್ಯೆ ಏನಾಗೈತಿ ಇಲ್ಲಿ?
ನೋಡ್ರಿ ಇಲ್ಲಿ, ಇದ್ರಾಗ ಹೆಂಗ್ ಅಡ್ಡಾಡ್ಬೇಕು? ಅಡ್ಡಾಡ ಹಂಗೈತೇನ್ರಿ ಇದು ರೋಡ್? ಅವ್ರ ಮನಿ 3 ತಿಂಗಳಾತು. ಇದನ್ ಕೆಬ್ರಿದ್ರು ಕೈ ಬಿಟ್ರು. ಇಲ್ಲಿ ಅಡ್ಡಾಡ್ಬೇಕು ಹೆಂಗ್ ನಾವ್? ಮನಿಗೆ ಹೋಗೋದ್ ಹೆಂಗ, ಬರೋದ್ ಹೆಂಗ? ನೋಡ್ರಿ ಅದನ್ನ ನೋಟು. ಅದನ್ನ ತಕ್ಕೋರಿ, ಅದನ್ನ ತಕ್ಕೋರಿ.
ಬನ್ನಿ ಅಲ್ಲಮ್ಮ, ಬರ್ರಿ ಇಲ್ಲಿ, ಬನ್ನಿ.
ಕೆಳಗ್ ಬಾ.
ನಾವ್ ಹಿಡಿ ಒಂದ್ ಸ್ವಲ್ಪ ವಿಡಿಯೋ ಮಾಡ್ರಿ, ಹಿಡೀರಿ ಅವ್ರದ್ದು. ನೋಡ್ರಿ ಇವರೆಲ್ಲ ವಯಸ್ಸು ಹೋದ್ರೆ 75, 76, 77 ವಯಸ್ಸಿನವ್ರಿಗೆ ಇವ್ರ.
ಆ ಬಾಗ. ಅಡ್ಡಾಡ್ಬೇಕು ಹೆಂಗ್ರಿ ನಾವು?
ಅಡ್ಡಾಡ್ಬೇಕು ಅವ್ರು?
ಅಡ್ಡಾಡಕ್ ದಾರಿ ಇಲ್ಲ ನಮ್ಗ. ಗೆಬ್ರಿದ್ರು ಬಿಟ್ರು.
ಮೆಂಬರ್ ಬರ್ತಾರೆ?
ಮೆಂಬರ್ ಅಕ್ಕಮ್ಮ ಮಲ್ಲೇಶಪ್ಪ ಶೀಲಿ, ಮತ್ತೊಬ್ಬವ ಪರಮೇಶಪ್ಪ ಪುಟ್ಟಪ್ಪ ಜಾಲಿ, ಇಬ್ರು ಮೆಂಬರ್. 5 ವಾರ್ಡ್, 5ನೇ ವಾರ್ಡು. ಯಾರ್ಯಾರು ಬಂದಿಲ್ಲ, ಏನು ನೋಡಿಲ್ಲ. ನಮ್ಮ ರೋಡ್ಗೆ ಏನು ಮಾಡಿಲ್ಲ ಅವರು. ನಮ್ಮ ರೋಡ ಮಾಡಿಲ್ಲ, ಬಂದು ನೋಡಿಲ್ಲ ಅವರು.
ಈಗ 5 ವರ್ಷದೊಳಗೆ ಏನು ಕೆಲಸ ಆಗಿಲ್ಲ ಇಲ್ಲಿ?
5ನೇ ವಾರ್ಡ್ ಏನೇನು ಕೆಲಸ ಮಾಡಿಲ್ಲ. ಬೇಕಾದ್ರೆ ನೀವು ಹಿಂಗೆ ಹಾಸಿ ಬರ್ರಿ, 5ನೇ ವಾರ್ಡ್ ಏನಾರು ಮಾಡ್ಯಾರ ನೋಡ್ರಿ. ಏನೇನು ಮಾಡಿಲ್ಲ ಅವರು. ಆ ಇಲೆಕ್ಷನ್ ಬರೋ ಮುಂದೆ ಎಲ್ಲಾರು ಬಂದು ಇಲ್ಲಿ ಹಾಕ್ರಿ ಅಂತ ಹೇಳಿದ್ರು, ಹೋದ್ರು.
ಮತ್ತೆ ತಿಂಗಳಾದ್ಮೇಲೆ ಮತ್ತೆ ಎಲೆಕ್ಷನ್ ಬಂತ.
ಇಲೆಕ್ಷನ್ ಬಂದತಿ, ಈಗ ಓಡಾಡ್ತಾರ, ಬರ್ಲಿ ಅವ ಬರ್ತಾನ. ಬಂದ್ರು ನಾವು ಇಲೆಕ್ಷನ್ ತಕರಾರು ಮಾಡಾರ. ತಕರಾರು ಮಾಡಿ ಹೇಳಿ ಅವ್ರಿಗೆ ಎಲೆಕ್ಷನ್ ಹೋಟ್ ಹಾಕ ಇಲ್ಲಿ ಹಾಕದೇ ಇಲ್ಲ ಯಾರಿಗೆ. ನಮ್ಮ ಓಣಿ ಮಂದಿ ಹೇಳ್ಬಿಡ್ತಾನೆ ಯಾರಿಗೆ.
ಇದನ್ನ ಎತ್ತದ ಹೆಂಗ, ಇಳಿಯೋದ್ ಹೆಂಗ? ರೋಡ್ ಆಗ್ಬೇಕ್ರಿ ನಮಗೆ, ಗಟಾರ ಆಗ್ಬೇಕ್ ನೋಡ್ರಿ. ಇದು ಬಿಟ್ಟು ಮತ್ತೇನಲ್ಲ ನಮಗೆ.
ಸೀರಾಗ್ಬೇಕಿದು.
ಏನೇ ಸಮಸ್ಯೆ ಇದೆ?
ಇದು ಆಟ ಈಟ ಮಾಡಿ ಕೈ ಬಿಡಂಗಿಲ್ಲ. ನಾ ಹೇಳ್ತಾನ ನೋಡು, ಅಲ್ಲಿ ಕೆಬರ್ದೆ ಇಲ್ಲಿ ಕೆಬರ್ದೆ ಅನ್ನೋದು ಆಗೋದಿಲ್ಲ ನೋಡ್ರಿ. ಸ್ವಚ್ಛಗಾಗ್ಬೇಕು ನಮ್ಗೆ ರೋಡು.
ಒಮ್ ಕೈ ಇಟ್ಟ ಮೇಲೆ ಎಲ್ಲ ಆಗ್ಬೇಕ್ ನೋಡ್ರಿ ನಮಗೆ.
ನಮ್ಮ ಮುದುಕರು ಮೂಡ್ರು ಮಕ್ಕಳು ಮರಿ ಹತ್ತಂಗಿಲ್ಲ ಇಳಿಯಂಗಿಲ್ರಿ ನೋಡ್ರಿ. ಆಕಾರನ ಹೆಂಗ್ ಓಡಾಡ್ಬೇಕ್ರಿ, ಹೆಂಗ್ ಜೀವನ
ಮೆಟ್ಲಾನು ಕೆಡವಿದ್ರು.
ಈಗ ಏನ್ ಮಾಡ್ಬೇಕ್ ನೋಡ್ರಿ, ನಾವ್ ಅಡ್ಡಾಡೋದ್
ಮಾಡ್ಬೇಕ್ರಿ,
ಒಂದ್ ನಿಮಿಷ.
ಹೆಂಗ?
ಅಡ್ಡಾಡೋದು ಹೆಂಗ್ರಿ? ನಾವು
ದನ ಕರ ಸತಿ ಬೇರೆ ಕಡೆ ಕಟ್ಟಕತ್ತಾರ ಅವ್ರ ಲಾಸ್ಟ್ ಒಂದು.
ಮನೆ ಬಿಟ್ಬಿಟ್ಟು ಹೋಗ್ಯಾರ್ರಿ.
ಈಗ ಏನಂತಂದ್ರ ಸರ,
ಇಲ್ಲಿ ಇರ್ತಾರ ಮನೆ
ಮನಿ
ತೆರಿಗೆ ಕಟ್ಟಬೇಕಾರ ಅನ್ಸಂತ, ತೆರಿಗೆ ಕಟ್ಟಬೇಕಾರ ತೆರಿಗೆ ಬಾಕಿ ಇತ್ತಂತಂದ್ರ ನಿಮ್ದು ಏನಾರ ಕೆಲಸ ಇತ್ತಂದ್ರ ಸ್ಟಾಪ್ ಇಡ್ತಾರೋ ಏನೋ ಮಾಡ್ಕೊಡ್ತಾರ್ರಿ?
ಬಿಟ್ಬಿಟ್ಟು ಹೋಗಿ ಬಾಡಿಗೆ ಮನ್ಯಾಗ ಅದಾರ್ರಿ.
ಎಲ್ಲಾರು ಕೂಡಿ ಅಧ್ಯಕ್ಷ ಮಾಡಿದ್ರಿ.
ಹಾ ಹ್ಮ್
ಒಬ್ರು ಯಾರು
ತೆರಿಗೆ
ಏನು ಅವನ ಹೆಸರು?
ಯಾ ಅಧ್ಯಕ್ಷ ಏನ್ ಮಾಡತ್ತ?
ಆ ತಮ್ಮ ಓಣಿ ಎಲ್ಲ ಮಾಡ್ಕೊಂಡ.
ನೋಡ್ರಿ, ಪುಟ್ಟ ಕಟ್ಟಿಸ್ಕೊಂಡ್ ಹೋಗ್ತಾರ.
ಅಲ್ಲಿ ಮುಂದೆ
ಅದ ತೆರಿಗೆ ಯಾರ ಅವ್ರಿಗೆ ಕಟ್ಬೇಕ ಅನ್ನೋದು ಇದು ಇರ್ತೈತಿ ನೋಡ, ಅವ್ರ ಅಂತಲ್ಲಿ ಅಷ್ಟ ಹೋಗಿ ಕಟ್ಟಿಸ್ಕೊಂಡ್ ಸುಮ್ಮನೆ ಹೋಗ್ಬಿಡ್ತಾರ. ಮತ್ತೊಂದ್ ಮನಿಗೆ ಹೋಗಿ ಒಟ್ಟ ಕೇಳಂಗಿಲ್ಲ ಅವ್ರ.
ಈಗ ಒಂದ್ 2-4-5 ತಿಂಗಳಿಂದ ತೆರಿಗೆ ಆಂದೋಲನ ಅಂತಂದು ಎಲ್ಲ ಊರೊಳಗ
ಈಗ ಫ್ಯಾಮಿಲಿ ದೊಡ್ಡ ಅಧ್ಯಕ್ಷನ್ ಮಾಡಿದ್ರು. ಅವ ಓಣಿ ನೋಡ್ಬೇಕು.
ಸ್ಟ್ರಿಕ್ ಮಾಡಿದ್ರು. ಅವಾಗ ನಿಮ್ಮ ಹತ್ರ ಬಂದು ತೆರಿಗೆ ಕಟ್ರಿ ಅಂತಂದು ಬಂದು ಏನಾರ ಹೇಳಿದ್ರ? ತೆರಿಗೆ ಕಟ್ಟ ಅಂತಂದು ಹೇಳ್ತಾರ, ಇಲ್ಲಿ ಬಂದು ಏನ ಹೇಳಂಗಿಲ್ರಿ PDOಗಳು.
ಈಗ ಬಂದೇ ಬಿಡ್ರಿ, ಯಾರು ಬಂದಿಲ್ಲ
ತೆರಿಗೆ ಕಟ್ಟು ಅಂತ ಹೇಳಂಗಿಲ್ಲ, ಕೆಲಸನ ಮಾಡ್ಸನಾಗತ್ತಿಲ್ಲ.
ಮಾಡ್ಸಂತ ಹೇಳ.
ತೆರಿಗೆ.
ಇಲ್ಲಿ ಎಷ್ಟ ಅಲ್ವೇ, ಇದು ಎಷ್ಟು ಇಲ್ಲಿ ಆಗಲಾಗೈತಿ ರಸ್ತೆ, ಅಲ್ಲಿ ಅಷ್ಟಾಗಲ ತಡಾಯಿನ ಹೋಗ್ಬೇಕೆ ಬಟ್ಟದ.
ಹೇಳಿ.
ಎರಡು ಕಲ್ಲಿನ ಸಣ್ಣ ಕಂಬಿದ್ವು ರೀ, ಎರಡು ಪಾಠ.
ಹ್ಮ್
ಇದ್ರಷ್ಟ ರೋಡ್ ಆತಂದ್ರೆ ಜನರು ಇಲ್ಲೆಲ್ಲ ಚಪ್ಪಲಿ ಹಾಕಿ ಮೇಲೆ ಹತ್ತಾರ.
ಹ್ಮ್
ಇದ್ರ ಬಗ್ಗೆ ಯಾರು ಹೇಳೋರು ಕೇಳೋರು ಯಾರಿಲ್ಲ.
ಹ್ಮ್ ಇದು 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 ಎದ್ರದ್ರಿ?
ಇಲ್ಲಿ ಬಂದು ಕುಂದಿರ್ತಾರ, ನಿಂದಿರ್ತಾರ, ಎಲ್ಲರೂ ಮಾಡ್ತಾರ.
ಇದು ಇದು ದೇವಸ್ಥಾನ ಎದ್ರ ಸರ್ ಇದು?
ದೇವಸ್ಥಾನ ಕಟ್ಟಿ ವರ್ಷದಾಗ 3 ಸಲ ಪರಮ ಬರ್ತೈತಿ ಇಲ್ಲಿ.
ಹಾ
ವರ್ಷ 3 ಸಲ ಪರಮದೇವ್ರು ಇಲ್ಲೇ
ಒಂದ್ ವರ್ಷದಾಗ 3 ಸಲ ಪರಮಪ್ಪ ಈ ಕಟ್ಟಿ ಬಂದು ಕುಂದಿರ್ತಾನ.
ಹಾಂ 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 ಹಾಂ
ಕುತ್ಕೊಂಡು ಸತಿಗೆ ಇದು ಊರಿಗೆ ವಾಸ್ತು ಕಟ್ಟಿ ಅಂತ ಹೇಳ್ಯಾರ.
ಹ್ಮ್
ಊರಿಗೆ ವಾಸ್ತು ಅಂತಂದ್ರೆ ಇಲ್ಲೇ ಪರಮೇಶ್ವರ ಬಂದು ಕುಂದ್ರಕ ಅಲ್ಲೇ ಬಸವಂದೇವ್ರ ಐತ್ರಿ.
ಹ್ಮ್ ಎಲ್ಲಿ ಇಲ್ಲ ಐತೇನ್ರಿ?
ಇದ್ರಿಗೆ ಒಂದು ಬಸವಂದೇವ್ರ ಗುಡಿ ಐತಿ. ಇದು
ತಡ್ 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 ತಡ.
ಕಾಣಂಗಿಲ್ಲ, ಕಾಣಂಗಿಲ್ಲ. ಈ ಸೈಡ್ ಸೈಡ್ ಐತಿ, ಈ ಕಡೆ ಸೈಡ್ ಐತಿ.
ಕ್ಲಿಯರ್ ಐತವ್ರಿ.
ಅಲ್ಲ, ಗುಡಿ ವಾಸ್ತು ಪ್ರಕಾರ ಇದು ಊರಿಗೆ ಶಿಕ್ಷೆ ಇದು ಗುಡಿ ಇದೆ. ನಾಳೆ ಪರಮ ಬಂದು ಕುಂದಿರ್ತಾನ್ರಿ ಇಲ್ಲಿ.
ಈಗ ಬನ್ನಿ ಮುಡಿಯೋದು ಇಲ್ಲೇ ಬಂದ್ ಎಲ್ಲಾ ದೇವ್ರು ಇಲ್ಲೇ ಬರ್ತಾವ್ರಿ.
ಹೌದ್ರಿ ಹೌದ್ರಿ, ಬನ್ನಿ ಮೂರು ಬಂದ್ ದೇವ್ರ ಇಲ್ಲೇ.
ಈಗ ಎಲ್ಲಾ ದೇವ್ರು ಇಲ್ಲೇ ಬಂದ್ರೆ ಈ ತರ ವ್ಯವಸ್ಥೆ ಇಟ್ಟಾರ ಅವ್ರು.
ಹೌದು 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 ಹೌದು, ಇದು ಮೇನ್ ರೋಡ ಇದೆ.
ಹ್ಮ್
ಏನೋ ಬಂದ್ರು ಬಸ್ ಬರ್ಲಿ, ಎಲ್ಲ ಬರ್ಲಿ, ಬಸ್ ಬರೋ ಸತಿ ಬಂದ್ರಿ ನೀವು ಇಲ್ಲಿ ರೀ.
ಇಲ್ಲಿ.
ಊರಾಗ ಬಸ್ ಬರೋದಿಲ್ಲ ಈಗ ಅಲ್ಲಿ ಸುಮಾರು 4ನೇ ವರ್ಷ ರೋಡ್ ಸಂಬಂಧನೇ.
ಹ್ಮ್ ಹ್ಮ್ ಹ್ಮ್
ಒಂದ್ ಗಾಡಿ ತರ್ತಾರ, ಒಂದ್ ಚಕ್ರಿ ತರ್ತಾರ, ಗಾಡಿ ತರ್ತಾರ. ರೈತರನ್ನ ಒಂದ್ ಸ್ವಲ್ಪ ಒಂದ್ ದಿವ್ಸ ಇರ್ಬೋದು, ಒಂದ್ ವಾರ ಗಂಟ್ಲೆ ನಾವು ನೋಡಿದ್ರು, ತಿಂಗಳ ಗಂಟ್ಲೆ ನೋಡಿದ್ರು, ಯಾವ ಬಸ್ ಬರ್ತದ ಬಂದ್ ಹೊಳೆ ಹೋಗ್ಬಿಡ್ತಾರ.
ಹ್ಮ್
ಆ ಬಸ್ನವರಿಗೆ ತೊಂದರೆ ಮಾಡಿದ್ರು, ಅವ್ರನ್ನ ಹೊಡೆದ್ರು, ಬಸ್ನವ್ರನ್ನ ಹೊಡೆದ್ರು, ನಮ್ಮೂರನ್ನ ಹೊಡೆದ್ರ.
ಹ್ಮ್ ಬಸ್ನಾರ. ಹ್ಮ್ ಹ್ಮ್
ಅವ್ರನ್ನ ಹೊಡೆದಕ್ಕ ಅವ್ರ ಬಸ್ನವ್ರು ಪಾಪ ನಾವು ಬರಲ್ಲ ಅಂತ ಹೇಳಿದ್ರು.
ಕನವಳ್ಳಿ ಬರಕ್ ಅಲ್ಲಿ ಊರಾಗ ಅಂತ ಇದ್ರದ್ದು ಹೇಳ್ರಿ. ಕಟ್ಟಿದ್ರ ಹೇಳ್ರಿ, ಇಂಥ ಕಲ್ಲು ಹಸಿ ಕಲ್ಲು ಸುತ್ತೋರ್ದವ್ರಿ ಕೆಳಗದವ್ರಿಗೆ.
ಹಾಂ, ನೆಲದಾಗ.
ನೆಲದಾಗ್ರಿ. ಅದನ್ನ ಹುಗುದ್ರು ಯಾಕೆ ಹುಗಿದ್ರಪ್ಪ ಇದು ದೇವ್ರ ಕಟ್ಟೆ ಅಂದ್ರೆ ಒಬ್ರು ಯಾರು ಕೇಳೋಲ್ಲ ನಮ್ಮೂರಾಗ. ಹೌದು, ಈಗ ಇದು ಇಂಥವು ಎರಡು ಪಾಟಣಿ ಮುಳುಗವೆ, ಆ ಚಿಚ್ಚಕ್ಕೆ ಎರಡು ಕಂಬ ಅದಾವು. ಇದು ಊರಿಗೆ ವಾಸ್ತು ಕಟ್ಟಿ ವರ್ಷದ 3 ಸಲ ಬರೋ ಬಂದು ಕುಂದಿರ್ತಾನ. ಇದನ್ನ ಯಾರು ಇಂಥದ್ದು ಮಾಡ್ಬಾರ್ದಪ್ಪ ಇಲ್ಲಿ ಅನ್ನೋದು ಒಬ್ರು ಹೇಳಿಲ್ಲ. ನಾವು ಇದು ಕಾಂಕ್ರೀಟ್ ಹಾಕ್ಸೋ ಸಂಬಂಧ, ಈ ಗಟ್ರ ಗೆದ್ರ ಸಂಬಂಧ ನನ್ನ ಮನೆಯವ್ರ ನೀರು ಹೋಗ್ತಪ್ಪ ಅಂತ ಹೇಳಿದ್ವಿ. ಈಗ ಅಲ್ಲಿ ನಿಂತ್ಕೊಳ್ಳೋದು ಗಟ್ರ, ಅದಕ್ಕೆ ಕಾಣಿಗೆ ಕಲ್ಲಿನ ಗಟ್ರ ಅದ. ಈಗಿನ ಸಿಮೆಂಟಿನ ಗಟ್ರ ಅವು ಎದ್ರು ಕಬ್ಬಣದ್ದು ಸ್ಟೀಲ್ ಗಟ್ರ ಅಂತ ಹೇಳಿ ಅವು ಸ್ವಲ್ಪ ಲೋಡ್ ಜಾಸ್ತಿ ಬರ್ಲಿ ಗಟ್ರ ಬಿದ್ದ್ಬಿಡ್ತಾವ. ಅಲ್ಲಿ ಬಂದು ಮತ್ತೆ ಯಾರು ಕಟ್ಟಂಗಿಲ್ಲ. ಇದು ನಮ್ಮ ಊರ ಪರಿಸ್ಥಿತಿ.
ಈಗ ಇಲ್ಲಿ ಕೆಲ್ಸಕ್ಕೆ ಬಂದಾರಲ್ರಿ ಈಗ.
ಯಾರು ಹೆದರಂತದ್ದು ಏನಿಲ್ಲ, ಯಾವ ಬೋಳಿ
ಉದ್ದೇಶಪೂರ್ವಕವಾಗಿ ಬೇಕು ಬೇಕು ಬೇಕು.
ಅವ್ರ ರೋಡ್ ಕಾಲ್ ಕೆಲಸ ತಗಲ್ಲ. ಗಟ್ರ ನೋಡ್ರಿ ಅಲ್ಲಿ, ಇಲ್ಲಿ ನೋಡ್ತೀರಿ.
ನೋಡ್ರಿ.
ಆನಿಲ್ಲದ.
ಐತೆ.
ಸರ ಮುಂದೆ ಬರ್ರಿ, ಹಂಗ ಇಲ್ಲಿ ಮಠ ಬರ್ರಿ. ಇಲ್ಲಿ ಇದೇ ನೋಡ್ರಿ, ಇಲ್ಲೆಲ್ಲ ಹಂಗ ಇದು ಇರ್ತೈತಿ. ನಿಮ್ಮ ಕರಿ ಮೇಲೆ
ಚರಂಡಿ ಯಾವಾಗ ಕ್ಲೀನ್ ಮಾಡಿಲ್ರಿ?
ಯಾವಾಗ ಇಲ್ರಿ, ಮಾಡಾಕ ಇದು ಇಲ್ರಿ. ನೀರು ಹೋಗಂಗಿಲ್ಲ, ಇದನ್ನು ಹೋಗಂಗಿಲ್ರಿ. ಇದು ಯಾವಾಗ ನೋಡ್ರಿ ಹಿಂಗ ಏಕ ಹಿಂಗ ಇರ್ತೈತಿ. ಬರ್ರಿ ಬೈಲಿ ಒಟ್ಟ ಸಾಕನ್ ಕರಿ ಒಟ್ಟ. ಬಾ ಗೀತಮ್ಮ, ಮೊಬೈಲ್ ಬರ್ಬೇ.
ಏನಾಗ್ಯದಮ್ಮ ಇಲ್ಲಿ? ಏನು ವ್ಯವಸ್ಥೆ ಆಗೈತೆ ನಿಮ್ಗೆ? ಏನು ಅನಾನುಕೂಲ ಐತೆ?
ಸಾಮನ್ ಕರಿ ಬರ್ಬೇ. ಇವ್ರ ಕೈಯಾಗ ಹಿಡ್ಕರಿ.
ನಮ್ಮ ಹುಡುಗಿಗೆ ಕಣ್ ಕಾಣಂಗಿಲ್ರಿ. ಇಲ್ಲೇ ದಾರಿ ಸರಿ ಇಲ್ಲ, ಅಡ್ಡಾಡಕ ದಾರಿ ಇಲ್ರಿ. ಇದ್ರ ಸಮಸ್ಯೆ ಏನ್ ಅನ್ನೋದು ನೀವ ಹೇಳ್ರಿ.
ಚರಂಡಿ ಕ್ಲೀನ್ ಮಾಡಂಗಿಲ್ಲ ಅವ್ರು ಯಾವಾಗ?
ಏನು ನೋಡ್ರಿ, ಇದನ್ನ ಇಲ್ಲಿ ನೀವು ನಿಮ್ ಕಣ್ಣಿಗೆ ಕಾಣ್ತೈತಿಲ್ರಿ ಇದು.
ಕರ್ಕೊಂಬರ್ರಿ, ಇದನ್ನ ಯಾವಾಗ ಮಾಡ್ಯಾರ ಕೇಳ್ರಿ.
ಕೇಳ್ರಿ.
ಮಕ್ಕಳೆಲ್ಲ ಮಾತಾಡಿ ಹೋಗ್ತಾರ ಅವ್ರು.
ಮೆಂಬರ್ಗಳು ಹೇಳಿದ್ರಿ ನೀವು?
ಎಲ್ಲ ರಾತ್ರಿ ಯಾರು ಬರಂಗಿಲ್ರಿ, ಮೆಂಬರೇ ಬರಂಗಿಲ್ರಿ ನಮ್ಮ ಓಣಿಗೆ.
ಮೆಂಬರ್ ಎಲ್ಲಾರು ಸತ್ತಾರ.
ಹಾ, ಬರಂಗ ಇಲ್ರಿ, ನಮ್ಮ ಓಣಿಗೆ ಬರಂಗಿಲ್ರಿ ನಿಮ್ಮ ಮೆಂಬರ್.
ಇನ್ನು 2 ತಿಂಗಳು ಬಿಟ್ರೆ ಎಲೆಕ್ಷನ್ ಬಂದ ಮತ್ತೆ ಗ್ರಾಮ ಪಂಚಾಯತ್.
ನಾವು ಬರ್ಲ್ರಿ, ಅವ್ರ ಅವಾಗ ಹೇಳ್ತೀವಿ ನಾವು.
ಅವಾಗ ಏನ್ ಮಾಡ್ತೀರಿ ನೀವು?
ಅವಾಗ ಗೊತ್ತೈತ್ರಿ ಏನೈತೆ ಅನ್ನೋದು.
ಬೇಕಂದ್ರ ನಾವ್ ಇದ್ದಲ್ಲಿ ಬರ್ಲಿ, ನಾವ್ ಹೇಳಿದ ಕೆಲಸ ಮಾಡಿ.
ಹಾ, ಅಲ್ರಿ, ಇದು ನೋಡ್ರಿ, ನಮ್ಮ ಹುಡುಗಿ ಕಣ್ ಕಾಣತೈತಿ, ಮೊಣಕಾಲ್ ಮಟ ನೀರ್ ನಿಲ್ತೈತ್ರಿ ಇಲ್ಲಿ ನೀರ್ ಬಂದ್ರೆ.
ನಮ್ಗೂ ಎಲ್ಲ ಸಾಕಾಗೈತಿ, ಎಲ್ಲ ಹೇಳಿ ಪಂಚಾಯತ್ಗೆ ಅಡ್ಡಾಡಿ ಅಡ್ಡಾಡಿ.
ಇಲ್ಲ, ಕಳಿಸ್ರಿ.
ಎಲ್ಲ ಇದು ನೋಡಿ, ಇಲ್ಲೇ ನಿಮ್ಮ ಎದುರಿಗೆ ಕಣ್ಣಿಗೆ ಕಾಣ್ತೈತಿ ನೋಡ್ರಿ, ನಾವೇನ್ ಹೇಳೋದ್ ತಕ್ಕದಿಲ್ಲ.
ಓಟ್ ಹಾಕ್ಸ್ಕೊಂಡ್ ಬಂದು ಓಟ್ ಹಾಕ್ಸ್ಕೊಂಡ್ ಹೋದ್ರೆ ಮುಗೀತು.
ಆತ್ರಿ ಅಷ್ಟ. ಹೊಳ್ಳಿ ಎಲ್ಲದಿರಿ ನೀವು ಅನ್ನಂಗಿಲ್ಲ.
ಇವತ್ತಿಗೆ ನೀವು ಸತ್ತಿರೇ ಅದಿರೇ, ನಿಮ್ಗೆ ಏನು ಉಂಡಿರೇ ಉಪವಾಸ ಅಂತ ಯಾವನಾರ
ಬರಂಗಿಲ್ರಿ ಅವ್ರು.
ಕಣ್ ಕಾಣಲಿಲ್ಲ.
ಇಲ್ಲ ಐತ್ ನೋಡ್ರಿ ಹುಡುಗಿ. ಕೈ ಹಿಡ್ಕೊಂಡು ಅಲ್ಲಿ ಗಟ್ರ ಕೆಬ್ರ್ಯಾರಲ್ರಿ, ಕೈ ಹಿಡ್ಕೊಂಡು ಅಡ್ಡಾಡ್ಬೇಕ್ರಿ ನಮ್ಮ ಹುಡುಗಿ ನಾವು.
ಹೇಳಿದ್ರೆ ನಿಮಗೆ ಯಾರು ಬಾ ಅಂದ್ರೆ ಪಂಚಾಯತಿಗೆ, ನಿಮ್ಗೆ ಯಾರು ಬೇಡ ಅಂದ್ರೆ ನಾವು ಬರೋ ಮಟ
ರೊಕ್ಕ ಇಲ್ಲ ಅಂತ ಹೇಳ್ತಾರ್ರಿ ಪಂಚಾಯತ್ಯಾಗ, ಅಲ್ಲಿ ಕೆಬ್ರಾಕ.
ಪಂಚಾಯತಿ ಕಿಲಿ ಹಾಕ್ತೇವೆ ನಾವು. ಇದ್ರಂತ 190 ಆಗ್ಯಾವ್ರಿ, ನಾವ್ ಇಬ್ರ ಮ್ಯಾಲ ಹೋಗ್ಯಾಕ.
ನಾವೆಲ್ಲಲ್ಲಿ ಅಡ್ಡಾಡಿ ಬಂದೀವ್ರಿ ನಾವು.
ಹೆಣ್ಮಕ್ಳು.
ಇವ್ ನಾವ ಇಬ್ರಾರ ನೋಡ್ರಿ ಇದ್ರಾಗ ಎಲ್ಲದ್ರಾಗನು.
ನಾವ್
ಯಾಕ ನಮ್ಮ ಹುಡುಗಿ ತೊಂದ್ರೆ ಐತೆ ಅನ್ನೋ ಸಂಕಟಕ್ಕೆ ನಾವ್ ಅಡ್ಡಾಡ್ತೀವ್ರಿ. ನಾವ್ ಅಷ್ಟೇ ರೀ ಈಗ ನಿಷ್ಟ್ರು ಬರೋದು, ಯಾರು ಮುಂದಕ್ಕೆ ಬರಂಗಿಲ್ರಿ ಓಣ್ಯಾಗ. ನಾವ್ ನಿಷ್ಟ್ರ ನೋಡ್ರಿ.
ನಿಷ್ಠರಾಗಿ ಬಂದೇವಿ. ನಾವ್ ಇಬ್ರಿಗಾದ್ರೂ ಬಗ್ಗೋದು ಇಲ್ಲ, ನಾವ್ ಹಂಗಾಗಿ ಎಲ್ಲರಿಗಾಗಿ ನಮ್ಗ
ಅಕ್ಕೈತೆ ನಾವ್ ಸುಮ್ನಾಗೆ ನೋಡ್ರಿ.
ಏನು ತೆರಿಗೆ ಕಟ್ತೇವೆ ನಾವು, ತೆರಿಗೆ ಕಟ್ಟೋದ್ರಿಂದ ನಾವು
ಅದ ಅವ್ರ ಒಟ್ಟಿಗೆ ಅನ್ನ ಉಂಡಾರ ತಿಳ್ಕೊಬೇಕ್ರಿ.
ಮನೆ ತೆರಿಗೆ
ನಮಗಷ್ಟು ತಲಿ ಹಾಪಾಗೈತಿ.
ಕಟ್ತೀವ್ರಿ.
ಮನೆ ತೆರಿಗೆನ?
ಹ್ಞೂ ರೀ.
ಎರಡು ಮನೆ ನೀರು ಹೋಗ್ತದೆ. ನೀರು ಹೋಗ್ತದೆ ಒಳಗೆ. ಹೊಳೆ ಹೊಳೆ ಈ ಮನೆ ನೀರು ತೋರ್ತಾನೆ ಗಟ್ಟದಾಗ. ಒಳ ಮನೆ ಮಠ ನೀರು ಹೋಗ್ತದೆ, ಒಳಗೆ ಹೋಗ್ತದೆ. ಹಾ, ಒಳಗೆ ನೀರು ಹೋಗ್ತದೆ. ಇದೇ ಗಟ್ರ ಇದೇ ಮಾಡ್ಸೋ ಸಂಬಂಧನ.
ಈಗ ಅಲ್ಲಿ ಕೆಲಸಕ್ಕೆ ಬಂದಾರಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಇಲ್ಲಿ ನೋಡ್ರಿ, ಇಲ್ಲಿ ಹರಿತಿದೆ, ಒಂದು ವಾರ ಗಂಟೆ ಹರಿತಿದೆ ಇದು, ಒಂದು ವಾರ ಗಂಟೆ ಹರಿತಿದೆ.
ಕಾಂಟ್ರಾಕ್ಟ್
ಇದು. ಅಲ್ಲಿ ಮುಂದೆ ಗಟ್ರ ಎತ್ತರ ಮಾಡ್ಬಾಡ್ರಪ್ಪ, ಮುಂದೆ ಗಟ್ರ ಹರಿತೇವು, ಈ ಗಟ್ರ ಚಲೋ ಐತೆ ಅಂತ ಬಿಟ್ರ. ಇಲ್ಲಿ ಗಟ್ರ ಎಂತಂದ್ರೆ ಕಾಣ್ಗಿ ಕಲ್ಲಿ ರಸ್ತೆ ಇದು ಗಟ್ರ.
ಪಂಚಾಯತ್ ಪಿಡಿ ಹೇಳಿದ್ರೇನ್ ಸರ? ಪಿಡಿ ಹೇಳಿದ್ರೇನ್ರಿ ನಿಮ್ಗೆ? ಯಾರು ಹೇಳಿದ್ರಿ ಸರ?
ಕೆಳಗೆ
ಯಾರು ರಫೀಕ್ ಅಂದ್ರೆ ಯಾರು?
ನಿನ್ನೆ ಹೇಳ್ದಾರ ಯಾರ ಮುಂದಕರ ಬಾಯಿ ಮೆಂಬರ್ ಅಧ್ಯಕ್ಷರ ಮಗ.
ಅಧ್ಯಕ್ಷರ ಹೇಳಿದ್ರೇನ್ರಿ ನಿಮಗ?
ತರಬೇತಿ ಅಂತ ಕೇಳಾಕ್ ಕುಂತೈತೆ, ಯಾರು ಕೇಳ್ಯಾರ ಅದನ್ನ ಕೇಳಾಕ್ ಕುಂತೈತೆ. ರೋಡ್ನ್ಯಾಗ ಕೆಲಸ ಮಾಡಕ್ ನಂಗೆ.
ವಿಶೇಷ ಹಾಗೂ ಪ್ರತಿದಿನದ ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ನಿಮ್ಮ ನ್ಯೂಸ್ 27 ಹಾವೇರಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.